26 ಮತ್ತು 27ನೇ ಸಾಲಿನ ಗ್ರಾಮ ಸಭೆ.
ನೆಲಮಂಗಲ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಸೋಲೂರು ಹೋಬಳಿಯ ಬಾಣಸವಾಡಿ ಗ್ರಾಮ ಪಂಚಾಯಿತಿಯ ಆವರಣದಲ್ಲಿ ಹಮ್ಮಿಕೊಂಡಿದ್ದ ಗ್ರಾಮ ಸಭೆಯನ್ನ ಉದ್ಘಾಟಿಸಿದರು.
ಹೆಚ್ಚಿನ ಕಾಮಗಾರಿಗಳನ್ನ ಎಲ್ಲಿ ಮಾಡ್ಲಿಕ್ಕಾಗುತ್ತೆ, ತಾಲೂಕ್ ಪಂಚಾಯತಿನೋ ಅಥವಾ ಜಿಲ್ಲಾ ಪಂಚಾಯತಿ ಗ್ರಾಂಟು ಅಥವಾ MLA ಅವ್ರ ಗ್ರಾಂಟು ಅಥವಾ MP ಅವ್ರ ಗ್ರಾಂಟು ಜಿಲ್ಲಾ ಪಂಚಾಯತಿಗೆ, ಈ ತರ ನಾವು ಆ ಒಂದು ಕಾಮಗಾರಿಯನ್ನು ನೋಡಿಕೊಂಡು
ಜನರ ಭಾಗವಹಿಸುವಿಕೆ ಹೆಚ್ಚಿಸಲು ಹಲವಾರು ಚರ್ಚೆ ಮತ್ತೊಂದು ಕಡೆ ಹಲವಾರು ಧನಾತ್ಮಕ ಅಂಶದ ಸಭೆ ಈ ದೃಶ್ಯ ಕಂಡಿದ್ದು, ಬಾಣವಾಡಿ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ನಂತರ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಲಕ್ಷ್ಮಮ್ಮ ಮಾತನಾಡಿ, ಗ್ರಾಮ ಸಭೆಗಳು ಸ್ಥಳೀಯ ಸಾರ್ವಜನಿಕರ ಸಮಸ್ಯೆಗಳಿಗೆ ಮುಖ್ಯ ವೇದಿಕೆಯಾಗಿದೆ. ಸಭೆಗಳಲ್ಲಿ ಸಾರ್ವಜನಿಕರ ಭಾಗವಹಿಸುವಿಕೆ ತೀರಾ ಕಡಿಮೆ ಆಗ್ತಿದೆ. ವಾರ್ಡ್ ಸಭೆಗಳಲ್ಲಿ ಚರ್ಚಿಸಿದ ವಿಚಾರಗಳು ಹಾಗೂ ಸಮಸ್ಯೆಗಳನ್ನು ಈಗಾಗಲೇ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳ ಗಮನಕ್ಕೆ ತಂದಿದ್ದೀವಿ ಅಂತಂದ್ರು.
ಈಗ ಸಭೆ ಒಳಗೆ ಯಾರ್ಯಾರು ಏನೇನು ಕೇಳೋರು, ಈಗ ಅಂಗನವಾಡಿಯವರು ಬೀರ್ಕಿಗಳು ಕೇಳವ್ರೆ, ಚೇರ್ಗಳು ಕೇಳವ್ರೆ, ಅವೆಲ್ಲ ನಮ್ಮ ಪಂಚಾಯತಿ ಇಲಾಖೆಯಿಂದ ನೋಡಿ ಎಲ್ಲ ಹಂತಹಂತದಾಗಿ ಕೊಡಿಸ್ತೀವಿ. ತುಂಬ ಚೆನ್ನಾಗಾಯಿತು. ಎಲ್ಲ ಸಭೆ ಇಲಾಖೆಯವರು ಬಂದಿದ್ರು. ಬರ್ದಿಲ್ದವ್ರಿಗೆ ನೋಟಿಸ್ಗಳ್ನ ಅಲ್ವಾನ್ಸ್ ಮಾಡೋಣ ಅಂತ ಮಾತಾಡ್ಕೊಂಡಿದ್ದೀವಿ ನಾವು PDO Saheb.
ಗ್ರಾಮ ಪಂಚಾಯಿತಿ ಸದಸ್ಯೆ ರೇಣುಕಾ ಪ್ರಸಾದ್ ಮಾತನಾಡಿ, ನಮ್ಮ ಪಂಚಾಯಿತಿ ವತಿಯಿಂದ ಪ್ರತಿ ಗ್ರಾಮ ಸಭೆಯಲ್ಲೂ ವ್ಯಾಪ್ತಿಯಲ್ಲಿನ ಸರ್ಕಾರಿ ಶಾಲೆಗಳಿಗೆ ಅಗತ್ಯ ಸೌಲಭ್ಯಗಳನ್ನು ನೀಡ್ತಾ ಬಂದಿದ್ದೀವಿ ಅಂತ ತಿಳಿಸಿದರು. ಗ್ರಾಮ ಪಂಚಾಯಿತಿ ಪಿಡಿಒ ರವೀಂದ್ರ ಬಾಬು ಮಾತನಾಡಿ, ಗ್ರಾಮ ಸಭೆಯಲ್ಲಿ ವಿವಿಧ ಇಲಾಖೆಗಳ ಅಧಿಕಾರಿಗಳು ತಮ್ಮ ಇಲಾಖೆಯಲ್ಲಿನ ಸೌಲಭ್ಯಗಳ ಬಗ್ಗೆ ಮಾಹಿತಿ ನೀಡಿದ್ರು ಅಂತ ತಿಳಿಸಿದರು.
ಜನರುಗಳಲ್ಲಿ ಆಸಕ್ತಿ ಕಮ್ಮಿ ಆಗೈತೆ. ಆದ್ರೂ ಸರ್ಕಾರದ ನಿಯಮದ ಪ್ರಕಾರ ನಾವು 26, 27ನೇ ಸಾಲಿನ ಸಾಮಾನ್ಯ ಸಭೆ, ಗ್ರಾಮ ಸಭೆಯನ್ನು ಮಾಡಬೇಕಾಗಿತ್ತು, ಮಾಡಿದ್ದೀವಿ. ಅದು ಎಲ್ಲ ಇಲಾಖೆಯ ಅಧಿಕಾರಿಗಳು ಎಲ್ಲ ಬಂದಿದ್ದರು, ಅಂಗನವಾಡಿ ಶಾಲೆಯ ಮುಖ್ಯ ಶಿಕ್ಷಕರುಗಳು ಎಲ್ಲ ಬಂದಿದ್ದರು. ಭಾಳ ಯಶಸ್ವಿಯಾಗಿ ನಡೀತು ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಭಾಳ ಇಷ್ಟಪಡ್ತೀನಿ.
ಏನು ಹೇಳ್ತೀರಾ ಸರ್, ಮುಂದಿನ ದಿನಗಳಲ್ಲಿ ಮಹಿಳಾ ಮತ್ತು ಮಕ್ಕಳ ಗ್ರಾಮ ಸಭೆನೂ 29ನೇ ತಾರೀಕು ಮಾಡಬೇಕು ಅಂತ ಇದ್ದೀರಾ?
ಅದು ಭಾಳ ಇಂಪಾರ್ಟೆಂಟು. ಇವತ್ತು ಇಡೀ ದೇಶವೇ ಮಹಿಳೆಯರಿಗೆ ಭಾಳ ಸಬಲೀಕರಣಕ್ಕೋಸ್ಕರ ಭಾಳ ಒತ್ತನ್ನು ಕೊಡ್ತಾ ಇದೆ. ಅದನ್ನು ಸದುಪಯೋಗ ಪಡಿಸ್ಕೊಬೇಕು. ಏನಾಗೈತೆ ಅಂತಂದರೆ ಗ್ರಾಮಗಳಲ್ಲಿ ಮಹಿಳೆಯರು ಭಾಳ ಆಸಕ್ತಿ ತೋರಿಸ್ತಾ ಇಲ್ಲ. ಆದರೆ ಇದನ್ನು ಭಾಳ ಯಶಸ್ವಿ ಮಾಡಬೇಕು ಅಂತ ನಾನು ಆಗಲೇ ಅಧಿಕಾರಿಗಳಿಗೆ ಹೇಳಿದ್ದೀನಿ. ನಾವು ಅದಕ್ಕೆ ಕೈ ಜೋಡಿಸಿ ಭಾಳ ಅತಿ ಹೆಚ್ಚಲ್ಲಿ ಮಹಿಳೆಯರು ಬಂದು ಅದನ್ನು ಸಭೆನ ಯಶಸ್ವಿಗೊಳಿಸ್ಬೇಕು ಅಂತ ನಾವು ಒಂದು ನಿರ್ಧಾರ ಮಾಡಿದ್ದೀವಿ. ಯಶಸ್ವಿ ಆದೇ ಆಗ್ತದೆ ಅನ್ನೋದನ್ನು ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತಾಯಿದ್ದೀನಿ. ಈಗ ಇನ್ನೊಂದು ನಮ್ಮದೊಂದು ಸಭೆ ಮಾಡಿಬಿಟ್ಟು ಸಾಮಾನ್ಯ ಸಭೆ ಮಾಡಿ ಆ ಸಭೆಯಲ್ಲಿ ಏನೇನು ಮಾಡಬೇಕು ಅನ್ನೋದು ಏನೇನು ಐತೋ ಪ್ರತಿಯೊಂದನ್ನು ನಾವು ನಿರ್ಧಾರ ಮಾಡಿ ಅವೆಲ್ಲವನ್ನನ್ನು ಫಲಾನುಭವಿಗಳಿಗೆ ಹಂಚೋದಕ್ಕೆ ಪೂರ್ತಿ ಪ್ರಮಾಣವಾಗಿ ನಮ್ಮ ಅವಧಿಯಲ್ಲೇ ಎಲ್ಲರಿಗೂ ಹಂಚೋಕ್ಕೆ ನಾನು ಪ್ರಯತ್ನ ಪಟ್ಟು ಎಲ್ಲ ಅದನ್ನು ಯಶಸ್ವಿಗೊಳಿಸ್ತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಎಲ್ರಿಗೂ ನಮಸ್ಕಾರ. ಹೌದು, ಇವತ್ತಿನ ಗ್ರಾಮ ಸಭೆಯಲ್ಲಿ ಸ್ಟಾರ್ಟಿಂಗ್ ನಾವು ಆರಂಭ ಮಾಡ್ಬೇಕಾದ್ರೆ ಇಲಾಖೆ ಅಧಿಕಾರಿಗಳು ಕೆಲವು ಕಡಿಮೆ ಬಂದಿದ್ದರು. ನಂತರ ನಾವು ಒಂದು 10 ನಿಮಿಷ ವೆಯ್ಟ್ ಮಾಡಿದ್ವಿ, ಏನು ವೆಯ್ಟ್ ಮಾಡಬೇಕು ವೆಯ್ಟ್ ಮಾಡಿದ್ವಿ. ಅದರಂತೆ ಕೆಲವೊಂದು ಭಾಳಷ್ಟು ಇಲಾಖೆ ಅಧಿಕಾರಿಗಳು ಬಂದಿದ್ದರು, ಬಂದು ಹಾಜರಾಗಿದ್ದಾರೆ. ಅವ್ರ ಇಲಾಖೆದು ಏನೆಲ್ಲ ಯೋಜನೆಗಳಿದ್ದಾವೆ ಅದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಜನರು ಸಹ ಅದನ್ನೆಲ್ಲ ಆಲಿಸಿದ್ದಾರೆ, ಏನು ಅವ್ರಿಗೆ ಪ್ರಶ್ನೆ ಇತ್ತು ಕೇಳಿದ್ದಾರೆ, ಯೋಜನೆ ಬಗ್ಗೆ ಮಾಹಿತಿ ತೊಗೊಂಡಿದ್ದಾರೆ. ಚೆನ್ನಾಗಾಗಿದೆ, ಯಶಸ್ವಿಯಾಗಿದೆ ಖಂಡಿತವಾಗಲೂ. ಯಾಕಂದರೆ ಈ ಗ್ರಾಮ ಸಭೆ ಮಾಡ್ತಕ್ಕಂಥದ್ದೇ ಮೇನು ಈ ಒಂದು ನಮ್ಮ ಗ್ರಾಮೀಣ ಭಾಗದ ಜನರಿಗೆ ಏನೆಲ್ಲ ಸಮಸ್ಯೆಗಳಿದ್ದಾವೆ ಆ ಒಂದು ಸಮಸ್ಯೆಗಳನ್ನು ಒಂದೇ ಸೂರಿನಡಿ ಎಲ್ಲ ಅಧಿಕಾರಿಗಳು ಬರಬೇಕಾಗಿತ್ತು. ಆದರೂ ಒಂದು 4-5 ಡಿಪಾರ್ಟ್ಮೆಂಟವ್ರು ಬಂದಿಲ್ಲ. ಆ ಬಂದಿಲ್ಲದೆ ಇರ್ತಕ್ಕಂಥ ಅಧ್ಯಕ್ಷರ ಕಡೆಯಿಂದ ಆ ಒಂದು ನೋಟಿಸ್ ಕಳಿಸ್ತೀವಿ ಅವ್ರಿಗೆ, ಅದು ಏನು ಆನ್ಸರ್ ಮಾಡ್ತಾರೋ ನೋಡಬೇಕು. ಅದನ್ನು ಮುಂದಿನ ಅಧಿಕಾರಿ ಕಳಿಸ್ತೀವಿ, ಅದನ್ನು ಏನು ಬ್ಯಾಕ್ ಬರಲಿಲ್ಲ ರೀಸನ್ ಅಂತ ಹೇಳ್ಬಿಟ್ಟು. ಇಲ್ಲ, ಈಗ ಆಲ್ರೆಡಿ KDP ಮೀಟಿಂಗಲ್ಲಿ ಮಾತಾಡಿದ್ದಾರೆ, ನಮ್ಮ ಗ್ರಾಮ ಪಂಚಾಯತ್ನೆಲ್ಲ ಸದಸ್ಯರು ಅಧ್ಯಕ್ಷರು ಮಾತಾಡಿದ್ದಾರೆ. ನಾವು ಅದನ್ನೆಷ್ಟು ಅನುದಾನ ನೋಡ್ಕೊಂಡು ಹಂತ ಹಂತವಾಗಿ ಎಲ್ಲ ಒಂದೇ ಸತಿ ಕೊಡ್ಲಿಕ್ಕಾಗಲ್ಲ, ಯಾಕಂದ್ರೆ ನಮ್ಮಲ್ಲಿ ಪಂಚಾಯತ್ನಲ್ಲಿ ಅನುದಾನ ನೋಡ್ಕೊಂಡು ಲಭ್ಯತೆ ನೋಡಿಕೊಂಡು ಹಂತ ಹಂತವಾಗಿ ಪ್ರಿಯಾರಿಟಿ ಮೇಲೆ ನಾವು ಕೂಡ ವ್ಯವಸ್ಥೆ ಮಾಡ್ತೀವಿ. ಗ್ರಾಮ ಸಭೆಯಲ್ಲಿ ಮೇನು ನಮ್ಮದು ಏನು 26 ಮತ್ತು 27 ಸಾಲಿನ ಕಾರ್ಮಿಕ ಆಯವ್ಯಯ ತಯಾರಿಸಬೇಕಾಗಿತ್ತು ಮುಂದಿನ ವರ್ಷಕ್ಕೆ. ಆ ಒಂದು ಹಿನ್ನೆಲೆಯಲ್ಲಿ ಎಲ್ಲ ಗ್ರಾಮಗಳಲ್ಲಿ ವಾರ್ಡ್ ಸಭೆ ಮಾಡಲಾಗಿತ್ತು. ಆ ವಾರ್ಡ್ ಸಭೆಯಲ್ಲಿ ಏನು ಬಂದಿರತಕ್ಕಂಥ ಜನರ ಬೇಡಿಕೆ ಏನಿದೆ, ಏನು ಕಾಮಗಾರಿಗಳಿದ್ದಾವೆ, ಅವನ್ನ ಎಷ್ಟು ಪಟ್ಟಿ ಮಾಡಿದ್ದೀವಿ. ಅದನ್ನು ಆ ಒಂದು ನಮ್ಮದು ಕಾರ್ಮಿಕ ಆಯೋಗ ಪ್ರಕಾರ ಅದನ್ನು ತಯಾರಿಸ್ಕೊಂಡು ಅದನ್ನು ನಾವು ಮುಂದಿನ ಹಂತಕ್ಕೆ ನಾವು ಜಿಲ್ಲಾ ಪಂಚಾಯತಿಗೆ ಕಳಿಸ್ತೀವಿ ಅದನ್ನು.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಪ್ರಭು ಸೇರಿದಂತೆ ಶಿಕ್ಷಕರು, ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು, ಹಲವಾರು ಇಲಾಖೆ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಯಶಸ್ ವಿದ್ಯಾಕೇಂದ್ರ ಮತ್ತು ಯಶಸ್ ಪಿಯು ಕಾಲೇಜಿನಲ್ಲಿ 2026-27ನೇ ಸಾಲಿನ ಪ್ರವೇಶಾತಿ ಆರಂಭವಾಗಿದ್ದು, ಮಾಂಟೆಸರಿಯಿಂದ 10ನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ ಸೈನ್ಸ್, ಕಾಮರ್ಸ್ ಕೋರ್ಸ್ಗಳು ಲಭ್ಯವಿದ್ದು, ಸೈನ್ಸ್ನಲ್ಲಿ ಪಿಸಿಎಂಬಿ ಹಾಗೂ ಪಿಸಿಎಂಸಿ ಕೋರ್ಸ್ಗಳಿದ್ದು, ಕಾಮರ್ಸ್ನಲ್ಲಿ ಸಿಇಬಿಎ ಹಾಗೂ ಎಸ್ಸಿಬಿಎ ಕೋರ್ಸ್ಗಳಿವೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು, ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಮಕ್ಕಳನ್ನ ಕರೆದುಕೊಂಡು ಬರಲು ಶಾಲಾ ವಾಹನ ವ್ಯವಸ್ಥೆ ಕೂಡ ಲಭ್ಯವಿದೆ. ಒಮ್ಮೆ ಭೇಟಿ ನೀಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜು, ಸೋಮಶೆಟ್ಟಿಹಳ್ಳಿ ಮತ್ತು ಚಿಕ್ಕಬಾಣವರದ ಮಾರುತಿನಗರ, ದಾಸರಹಳ್ಳಿ, ಬೆಂಗಳೂರು 560090. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9606626456, 9743176627, 7829814447.